ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಸಾಲಿಗ್ರಾಮ ಪಟ್ಟಣದ ಚುಂಚನಕಟ್ಟೆ ಪ್ರದೇಶದಲ್ಲಿ ಸ್ಥಾಪಿತವಾಗಿರುವ ಅನ್ನಪೂರ್ಣೇಶ್ವರಿ ಅಗ್ರಿ ಮಾರ್ಟ್ ಅನ್ನು ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಕುಪ್ಪಳ್ಳಿ ಸೋಮ ಅವರು ಉದ್ಘಾಟಿಸಿದರು. ಉದ್ಘಾಟನೆ ನಂತರ ಮಾತನಾಡಿದ ಅವರು, ಈ ಮಾರ್ಟ್ನಲ್ಲಿ ರೈತರಿಗೆ ಅಗತ್ಯವಾದ ರೋಟರಿ ಕಲ್ಟಿವೇಟರ್ಗಳನ್ನು ಸಬ್ಸಿಡಿ ದರದಲ್ಲಿ ನೀಡಲಾಗುತ್ತದೆ ಎಂದು ಹೇಳಿದರು. ಇದು ರೈತರ ಬೆಳೆ ಉತ್ಪಾದನೆಯಲ್ಲಿ ಸಹಕಾರಿಯಾಗಲಿದೆ ಎಂಬ ನಂಬಿಕೆಯನ್ನ ಅವರು ವ್ಯಕ್ತಪಡಿಸಿದರು.
ಈ ದಿನ ಇವತ್ತು ಶ್ರೀ ಅನ್ನಪೂರ್ಣೇಶ್ವರಿ ಅಗ್ನಿ ಅಗ್ರಿ ಮಾರ್ಟ್ ಅಂತೇಳಿ ಇವತ್ತು ಉದ್ಘಾಟನೆ ಆಗಿದೆ. ಒಳ್ಳೆ ದಿನ ಇವತ್ತು. ಈ ಏರಿಯಾದಾಗ ಈ ಸಾಲಿಗ್ರಾಮ ತಾಲೂಕಿಗೆ ಆ, ಇದೊಂದು ಬೇಕಾಯಿತು ಕಂಪ್ನಿ. ಇಲ್ಲಿ ಎಲ್ಲ ಹೊರಗಡೆ ಏನೇ ಒಂದು ಸಣ್ಣ ಪದಾರ್ಥ ತರಬೇಕು ಅಂದ್ರೆ ಹೊರಗಡೆ ಹೋಗಿ ಬರ್ಬೇಕಾಯ್ತು, ಖರ್ಚಾಗೋದು. ಆದ್ದರಿಂದ ಇವತ್ತು ಎಲ್ಲ ಇಲ್ಲಿ ಏನು ಟ್ಯಾಕ್ಟ್ರಿ ಇಟ್ಟಿದ್ದಾರೆ, ಆ ಟ್ಯಾಕ್ಟ್ರು ಓನರ್ಸ್ಗೆ ಪ್ರತಿಯೊಬ್ಬರಿಗೂ ರೈತರಿಗೆಲ್ಲ ಅನುಕೂಲ ಆಗುತ್ತೆ. ಮತ್ತು ಶಾಪ್ ಕಟ್ಟೋದಂದರೆ ಅದು ಡೈರಿಗೆ ಸಂಬಂಧಪಟ್ಟಾಗೆ ಪ್ರತಿಯೊಂದು ಈ ಅದಕ್ಕಿಂತ ಹೆಚ್ಚಾಗಿ ಸರ್ಕಾರದಿಂದ ಸಬ್ಸಿಡಿಯನ್ನು ಸಿಗೋ ಹಾಗೆ ಬ- ಸ- ಕೊಡಿಸ್ಕೊಡ್ತಾರೆ. ಅದರಿಂದ ಜನಕ್ಕೆ, ರೈತರಿಗೆ ಅರ್ಧ ಅನುಕೂಲ ಆಗುತ್ತೆ. ಅರ್ಧ ಅಮೌಂಟ್ ಕೊಟ್ಟರೆ ಇನ್ನು ಅರ್ಧ ಅಮೌಂಟ್ ಸಬ್ಸಿಡಿ ಸರ್ಕಾರದಿಂದ ಒದಗಿಸುವಂಥ ಕಾರ್ಯಕ್ರಮನ ಮಾಡೋರೆ. ತಕ್ಷಣದಲ್ಲೇ ಈಗ ಈ ತಿಂಗಳಲ್ಲೇ ಏನೋ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲೇ ಸಬ್ಸಿಡಿ ರೀತಿಲಿ ಆ ಪದಾರ್ಥಗಳನ್ನ ಕೊಡಿಸ್ಕೊಡ್ತಾರೆ. ಅದರಿಂದ ಎಲ್ಲರೂ ರೈತರು ಇದನ್ನ ಸದುಪಯೋಗ ಪಡಿಸ್ಕೋಬೇಕಂತೇಳಿ ವಿನಂತಿಸ್ತೀನಿ.
ಅನ್ನಪೂರ್ಣ ಅಗ್ರಿ ಮಾರ್ಟ್ ಮಾಲೀಕರಾದ ಯಶವಂತ್ ಗೌಡ, ರೈತ ಮುಖಂಡ ಚಂದ್ರಶೇಖರ್ ಹಾಗೂ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ನೂತನವಾಗಿ ಸಾಲಿಗ್ರಾಮದಲ್ಲಿ ಅನ್ನಪೂರ್ಣೇಶ್ವರಿ ಅಗ್ರಿ ಮಾರ್ಟ್, ಇದು ಶ್ರೀಮಾನ್ ಕಂಪನಿಯ ರೋಟೋವೇಟರ್ ಮತ್ತು ಚಾಪ್ ಕಟರ್ ಇವೆಲ್ಲ ಏನೇನು ರೈತರಿಗೆ ಅನುಕೂಲ ಆಗಂಗೆ ಇವತ್ತು ನಮ್ಮ ಸಾಲಿಗ್ರಾಮದಲ್ಲಿ ನೂತನವಾಗಿ ಒಂದು ಶಾಖೆಯನ್ನು ನಮ್ಮ ಶ್ರೀಯುತಾದಂಥ ಯಶವಂತ್ ಅವರು ಇವತ್ತು ಓಪನ್ ಮಾಡಿರೋದು ನಮ್ಮ ಈ ಸುತ್ತಮುತ್ತ ರೈತರಿಗೆ ತುಂಬ ಸಂತೋಷಕರವಂಥ ವಿಚಾರ. ಈ ಒಂದು ವಸ್ತುವನ್ನ ತರಬೇಕಾದ್ರೆ ಒಬ್ಬ ರೈತ ಹೊರಗಡೆ ಹೋಗಿ ಒಂದು ಸಾವಿರ ಎರಡು ಸಾವಿರ ಖರ್ಚು ಮಾಡ್ಕೊ ಬರ್ಬೇಕಾಯ್ತು ಸುತ್ತಮುತ್ತಲಿಗೆ. ಇವತ್ತು ರೈತರಿಗೋಸ್ಕರ, ರೈತರಿಗಾಗಿ ಇವತ್ತು ಒಂದು ಶ್ರೀಮಾನ್ ರೋಟ್ರುವೇಟ್ರು ಕಂಪ್ ಇದು ಶೋರೂಮ್ನ ಓಪನ್ ಮಾಡಿರೋದು ಇಲ್ಲಿ ಇರೋರಿಗೆಲ್ಲ ಸಂತೋಷವಾದ ವಿಚಾರ. ಇದು ಶುಭವಾಗಿ ಶುಭಕರವಾಗಿ ನಡೀಲಿ ಎಂದು ನಾವೆಲ್ಲ ಸಂತೋಷವಾಗಿ ಹಾರೈಸ್ತೀವಿ.
ಇದು.